ಮಾಂಡವಿಪುರ ಎಂಬ ಒಂದು ಹಳ್ಳಿಯಿತ್ತು. ಅಲ್ಲಿ ಇಬ್ಬರು ಆತ್ಮೀಯ ಗೆಳತಿಯರು ರೋಹಿಣಿ ಹಾಗೂ ಶಿವಾನಿ ವಾಸವಾಗಿದ್ದರು. ರೋಹಿಣಿ ತುಂಬಾ ಶ್ರೀಮಂತಳಾಗಿದ್ದಳು. ಆದರೆ ಶಿವಾನಿ ತನ್ನ ಅಜ್ಜನ ಜೊತೆಗೆ ಬಡತನದ ಬದುಕು ನಡೆಸುತ್ತಿದ್ದಳು. ಆದರೂ ಅವರಿಬ್ಬರ ಸ್ನೇಹ ಹತ್ತಿರವಾದದ್ದು.
ಓ ದೇವ್ರೇ, ನಾಳೆ ಫಂಕ್ಷನ್ ಇದೆ, ಆದ್ರೆ ಹಾಕ್ಲಿಕ್ಕೆ ಒಂದ್ ನೆಕ್ಲೆಸ್ ಕೂಡ ಇಲ್ವಲ್ಲಪ್ಪ, ಏನ್ ಮಾಡೋದು?
ಶಿವಾನಿಗೆ ಅಕ್ಕಪಕ್ಕದ ಮನೆಯವರ ಬಳಿ ಕೇಳಲು ಅವಳಿಗೆ ಭಯ. ಆದರೆ ಆ ಸಂದರ್ಭದಲ್ಲಿ ಅವಳ ಮನಸ್ಸಿಗೆ ಬಂದಿದ್ದು ಒಂದೇ ಹೆಸರು, ತನ್ನ ಆತ್ಮೀಯ ಗೆಳತಿ ರೋಹಿಣಿ.
ಹೋಗಿ ಅವಳ ಬಳಿ ಕೇಳಿದ್ರೆ ಖಂಡಿತ ಸಹಾಯ ಮಾಡ್ತಾಳೆ, ನನಗೆ ಇಲ್ಲ ಅಂತ ಹೇಳಲ್ಲ ಅವಳು.
ರೋಹಿಣಿ, ನಾಳೆ ನಮ್ಮ ಹಳ್ಳಿಯ ಪಕ್ಕದಲ್ಲಿ ಫಂಕ್ಷನ್ ಇದೆ. ಒಂದು ದಿನದ ಮಟ್ಟಿಗೆ ನಿನ್ನ ನೆಕ್ಲೆಸ್ ಕೊಡ್ತೀಯಾ?
ಏನಿಲ್ಲ ಶಿವಾನಿ, ನೀನು ನನ್ನ ಆತ್ಮೀಯ ಗೆಳತಿ, ನಿನಗೆ ಇಲ್ಲ ಎನ್ನುವುದುಂಟೆ? ಇದು ಈ ನೆಕ್ಲೆಸ್ ತಗೋ, ನಿನಗೆ ತುಂಬಾ ಸುಂದರವಾಗಿ ಕಾಣುತ್ತದೆ. ಧರಿಸಿ ಫಂಕ್ಷನ್ ಅಟೆಂಡ್ ಮಾಡು. ಆದ್ರೆ ಜಾಗ್ರತೆಯಿಂದ ಇರ್ಬೇಕಲ್ವಾ?
ಧನ್ಯವಾದಗಳು ಗೆಳತಿ, ನಿನಗೆ ನಾನು ತುಂಬ ಋಣಿಯಾಗಿದ್ದೀನಿ.
ಹೀಗೆ ಆ ನೆಕ್ಲೇಸ್ ಧರಿಸಿ ಶಿವಾನಿ ಕಾರ್ಯಕ್ರಮಕ್ಕೆ ಹೋದಳು. ಎಲ್ಲರೂ ಅವಳನ್ನು ಮೆಚ್ಚಿಕೊಂಡರು. ಫಂಕ್ಷನ್ ಮುಗಿಸಿ ಮನೆಗೆ ಬರುತ್ತಿರುವಾಗ ಏನೋ ದೊಡ್ಡ ಆಘಾತ ಸಂಭವಿಸಿತು. ಬರುವ ದಾರಿಯ ಮಧ್ಯದಲ್ಲಿ ನೆಕ್ಲೆಸ್ ಕಳೆದು ಹೋಯಿತು. ಆದರೆ ಈ ವಿಷಯ ಶಿವಾನಿಗೆ ಗೊತ್ತೇ ಆಗಲಿಲ್ಲ. ಶಿವಾನಿ ಮನೆ ತಲುಪಿದ ನಂತರ ಆತಂಕದ ಧ್ವನಿಯಲ್ಲಿ,
ಅಯ್ಯೋ, ನೆಕ್ಲೆಸ್ ಎಲ್ಲಿ ಹೋಯ್ತು? ನನ್ನ ಕತ್ತಿನಲ್ಲಿ ಇಲ್ಲವೇನೋ? ನಾನು ಏನು ಹೇಳೋದು ಈಗ ರೋಹಿಣಿಗೆ? ಅವಳು ಕೋಪಗೊಳ್ಳುತ್ತಾಳೆ.
ಶಿವಾನಿ ಎಲ್ಲ ಕಡೆ ಹುಡುಕಿದ್ರೂ ಆದರೆ ಆ ನೆಕ್ಲೆಸ್ ಸಿಗುವುದಿಲ್ಲ. ಅಂತಿಮವಾಗಿ ಯಾವುದೇ ದಾರಿ ಕಾಣದೆ ಅವಳು ತನಗೆ ಗೊತ್ತಿರುವ ಎಲ್ಲರ ಬಳಿ ಕಾಡಿ ಬೇಡಿ ಸಾಲ ಮಾಡುವಳು. ಬಂದಂತಹ ಹಣದಿಂದ ಅದೇ ತರಹದ ನೆಕ್ಲೆಸ್ ಖರೀದಿಸಿ ತನ್ನ ಗೆಳತಿಗೆ ಹಿಂದಿರುಗಿಸಿದಳು. ಆದರೆ ಮಾಡಿದ ಸಾಲ ತೀರಿಸಲು ಅವಳಿಗೆ ಅನೇಕ ವರ್ಷಗಳು ಬೇಕಾಯಿತು.
ಕೊನೆಗೂ ಶಿವಾನಿ ತನ್ನ ಸ್ನೇಹಿತೆಗೆ ಮುಖ ತೋರಿಸಲು ಇಷ್ಟವಾಗದೆ ತಾನು ಆ ಊರನ್ನೇ ಬಿಟ್ಟು ಬೇರೆ ಊರಿಗೆ ಬಂದು ತನ್ನ ತಾತನ ಜೊತೆ ಬದುಕು ನಡೆಸುತ್ತಿರುತ್ತಾಳೆ.
ಬಹು ವರ್ಷಗಳ ನಂತರ ರೋಹಿಣಿ ಹಾಗೂ ಶಿವಾನಿ ಅಚಾನಕ್ಕಾಗಿ ರಸ್ತೆ ಮಧ್ಯದಲ್ಲಿ ಭೇಟಿಯಾಗುತ್ತಾರೆ. ರೋಹಿಣಿ ಈ ರೀತಿಯಾಗಿ ಹೇಳುತ್ತಾಳೆ.
ಅಯ್ಯೋ ಶಿವಾನಿ, ಯಾಕಿಷ್ಟು ಸಣ್ಣ ಆಗ್ಬಿಟ್ಟಿದೀಯಾ? ನಿನ್ ನೋಡಿ ಎಷ್ಟು ವರ್ಷ ಆಯ್ತು. ನೆಕ್ಲೆಸ್ ನನಗೆ ಕೊಟ್ಟಾದ್ಮೇಲೆ ಎಲ್ ಮಾಯ ಆಗೋದೆ?
ಶಿವಾನಿ ರೋಹಿಣಿಯನ್ನು ತನ್ನ ಮನೆಯೊಳಗೆ ಕರೆದುಕೊಂಡು ಹೋಗಿ ಕೂರಿಸಿ ಅವಳಿಗೆ ನಡೆದಂತಹ ಘಟನೆಗಳನ್ನು ಹಾಗೂ ನರಕವನ್ನು ಅವಳಿಗೆ ಹೇಳುವಳು.
ಅಯ್ಯೋ, ಹೇಳ್ಬೇಕಾ ರೋಹಿಣಿ, ಆ ದುರಂತನ ಯಾವ ಬಾಯಿಂದ ಹೇಳೋದು? ಅವತ್ತು ನಿನ್ನೇನು ನೆಕ್ಲೆಸ್ ಏನೋ ಕೊಟ್ಟೆ, ಆದ್ರೆ ನಾನು ಒಂದೆರಡು ದಿನ ಹಾಕೊಂಡ್ ಮೆರಿಯೋಣ ಅನ್ಕೊಂಡು ಆ ಫಂಕ್ಷನ್ಗೆ ತುಂಬಾ ಸಂತೋಷದಿಂದ ಹೋದೆ. ನನ್ ಬೇಜವಾಬ್ದಾರಿತನದಿಂದ ಫಂಕ್ಷನ್ ಮುಗಿಸ್ಕೊಂಡ್ ಮನೆಗ್ ಬರ್ತಿರ್ಬೇಕಾದ್ರೆ ಆ ನೆಕ್ಲೆಸ್ ಎಲ್ಲೋ ದಾರಿ ಮಧ್ಯದಲ್ಲಿ ಕಳೆದೋಯ್ತು. ನಮ್ಮಿಬ್ಬರ ಸ್ನೇಹದಲ್ಲಿ ಯಾವುದೇ ಬಿರ್ಕ್ ಬರಬಾರ್ದು ಅನ್ಕೊಂಡು ಅವ್ರಿವ್ರ ಹತ್ರ ಸಾಲ ಮಾಡಿ ಅದೇ ಥರದ ನೆಕ್ಲೆಸ್ ನಿಂಗೆ ತರಿಸ್ಕೊಟ್ಟೆ. ನನ್ಗೆ ಇನ್ ಮುಂದೆ ಮುಖ ತೋರ್ಸಲ್ ನಿನ್ಗಿಷ್ಟವಾಗದೆ ನಾನ್ ಮತ್ತೆ ನಮ್ ತಾತ ಊರನ್ನೇ ಬಿಟ್ಟು ಬೇರೆ ಊರಿಗೆ ಬಂದು ವಾಸವಾಗಿದ್ದೇವೆ. ಒಂದು ರಂತ ಸಂಗತಿ ಏನಂದ್ರೆ, ಮಾಡ್ದಂತರ ಸಾಲ ತೀರ್ಸಲು ನನ್ ಅರ್ಧ ಜೀವನವೇ ಹೊರಟೋಯ್ತು.
ರೋಹಿಣಿ ನಗ್ತಾ ಈ ರೀತಿ ಹೇಳ್ತಾಳೆ.
ಏನ್ ಹೇಳ್ತಿದ್ಯಾ ಶಿವಾನಿ? ನನ್ ತಲೆ ಕೆಚ್ಕೋಬೇಕು ಅನಿಸ್ತಿದೆ ನಿನ್ ಅತಿಯಾದ ಬುದ್ಧಿತನ ನೋಡಿ. ಏಕಂದ್ರೆ ನಾನಿವಾಗ ಹೇಳೋ ಒಂದ್ ಸಂಗತಿ ನೀನ್ ಕೇಳಿದ್ರೆ ಪಕ್ಕ ಮೂರ್ಛೆ ಹೋಗ್ತೀಯ. ಅದು ನಿಜವಾದ ಚಿನ್ನದ ನೆಕ್ಲೆಸ್ ಅಲ್ಲ, ನಕಲಿ ನೆಕ್ಲೆಸ್ ಕಣೆ. ಆ ನಕಲಿ ನೆಕ್ಲೆಸ್ಗೆ ಇಷ್ಟೊಂದ್ ಕಷ್ಟಪಟ್ಟಿಯ ನೀನು? ಪಾಪ ಅನ್ಸುತ್ ಕಣೆ ನಿನ್ ನೋಡಿದ್ರೆ.
ಏನ್ ಹೇಳ್ತಿದ್ಯಾ? ನಕಲಿ ನೆಕ್ಲೆಸಾ ಅದು? ಅಯ್ಯೋ ದೇವ್ರೇ, ನಾನು ಎಂಥ ಕೆಲಸ ಮಾಡ್ಕೊಂಡೆ. ಅದು ನಿಜವಾದದ್ದು ಅನ್ಕೊಂಡು ಸಾಲ ಮಾಡ್ಕೊಂಡು ಊರ್ ಬಿಡೋ ಥರ ಆಯ್ತಲ್ಲ. ಅದಕ್ಕೆ ಅನ್ಸುತ್ತೆ ದೊಡ್ಡೋರ್ ಹೇಳಿರೋದು, ಬಡವ ನೀನ್ ಮಡಗ್ದಂಗೆ ಅಂತ. ಸುಮ್ಮನೆ ಇದ್ದೇನೆ, ನನ್ನ ಜೀವನನ ನಾನೇ ಹಾಳು ಮಾಡ್ಕೊಂಡೆ. ನಾನವತ್ತು ನಿನ್ ಬಳಿ ನೆಕ್ಲೆಸ್ ಕೇಳ್ದೇ ಇದ್ದಿದ್ರೆ ಆಗಿರೋದು. ಅವತ್ತು ನಾನು ಫಂಕ್ಷನ್ಗೆ ಹೋಗದೆ ಇದ್ದೇನೇ ಆಗಿರೋದು. ನಾನು ಬಡವಳಾಗಿದ್ರು ನೆಮ್ಮದಿಯಾಗಿದ್ದೆ. ಆದ್ರೆ ಆ ಒಂದು ನೆಕ್ಲೆಸ್ಸಿಂದ ನನ್ನ ಅರ್ಧ ಆಯಸ್ಸೇ ಮುಗ್ದೋಯ್ತು.
ತನ್ನ ಗೆಳತಿ ಶಿವಾನಿಗೆ ಕೆಲವು ಬುದ್ಧಿಮಾತುಗಳನ್ನು ಹೇಳಿ ರೋಹಿಣಿ ತನ್ನ ಮನೆಗೆ ಹೊರಟಳು. ಆ ದಿನ ಶಿವಾನಿಗೆ ದೊಡ್ಡ ಪಾಠವಾಯಿತು. ಏನೆಂದರೆ, ಸತ್ಯವು ಸರ್ಜರಿ ಇದ್ದಂತೆ, ಅದು ನೋವುಂಟು ಮಾಡುತ್ತದೆ, ಆದರೆ ಅದು ನೋವನ್ನು ಗುಣಮುಖಗೊಳಿಸಲು ಸಹಾಯ ಮಾಡುತ್ತದೆ. ಆದರೆ ಸುಳ್ಳು ಎಂಬುದು ಪೇನ್ ಕಿಲ್ಲರ್ ಇದ್ದಂತೆ, ತಕ್ಷಣಕ್ಕೆ ಪರಿಹಾರವನ್ನು ನೀಡುತ್ತದೆ, ಆದರೆ ಅದರ ಅಡ್ಡ ಪರಿಣಾಮಗಳು ಶಾಶ್ವತವಾಗಿರುತ್ತದೆ. ಆದ್ದರಿಂದ ಆಯ್ಕೆ ನಿಮ್ಮ ಕೈಯಲ್ಲಿದೆ. ಪೇನ್ ಕಿಲ್ಲರಾ ಅಥವಾ ಸರ್ಜರಿನಾ? ಯೋಚಿಸಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.